ಎಲ್ಲಕ್ಕಿಂತ ಮುಂಚೆ ಈ ವಿಡಿಯೋವನ್ನು ನೋಡ್ರಿ. ನಾನೇನಾದರೂ ನಿಮಗೆ ಹೇಳಿದ್ರೆ ನೀವು ಕೂಡ ಇದೇ ರೀತಿ ಕಣ್ಮುಚ್ಕೊಂಡು ಕಣ್ಣಿನ ಮೇಲೆ ಪಟ್ಟಿ ಕಟ್ಕೊಂಡು ಪುಸ್ತಕ ಓದೋಕ್ಕಾಗುತ್ತಾ? ಇಲ್ಲ ನೀವು ಕಣ್ಮುಚ್ಕೊಂಡು ಎಲ್ಲ ಕೆಲಸನೂ ಮಾಡೋಕ್ಕಾಗುತ್ತಾ? ನೀವು ಕಣ್ಣು ಬಿಟ್ಕೊಂಡು ಮಾಡೋ ಅಂಥ ಕೆಲಸಗಳನ್ನು ನೀವು ಕಣ್ಣು ಮುಚ್ಕೊಂಡು ಎಲ್ಲ ಕೆಲಸನೂ ಮಾಡೋಕ್ಕಾಗುತ್ತಾ? ಇದನ್ನು ಬಿಟ್ಟು ಕೂಡ ತುಂಬ ವಿಷಯಗಳಿವೆ, ಅದನ್ನು ನೀವು ಮಾಡೋಕ್ಕೆ ಸಾಧ್ಯನಾ? ಆದರೆ ಸಾಮಾನ್ಯ ಮನುಷ್ಯನ ಲಿಮಿಟಿಗೆ ಬರಲ್ಲ. ನಿಮಗಿದೆಲ್ಲ ಮ್ಯಾಜಿಕ್ ಅನಿಸುತ್ತೆ, ಟ್ರಿಕ್ ಥರ ಅನ್ನಿಸ್ತಾ ಇರುತ್ತೆ ಅಲ್ವಾ? ಆದರೆ ಆ ಥರ ಏನೂ ಇಲ್ಲ. ನೀವು ನಿಜವಾಗ್ಲೂ ಆ ಥರ ಮಾಡಬಹುದು. ನಿಮ್ಮ ಮೈಂಡ್ನ ಶಕ್ತಿಯ ಸಹಾಯದಿಂದ ನಿಜವಾಗ್ಲೂ ನೀವು ಮಾಡೋಕ್ಕೂ ಸಾಧ್ಯ. ಇವತ್ತಿನ ದಿನ ಆ ತರಹದ್ದೇ ಮೆಡಿಟೇಷನ್ ಟೆಕ್ನಿಕ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದರ ಸಹಾಯದಿಂದ ನೀವು ಹಾಗೆ ಮಾಡ್ಬೋದು. ನೋಡ್ರಿ, ನಮ್ಮ ಕಣ್ಣುಗಳು ನಮ್ಮ ಮಸ್ತಿಷ್ಕದ ದ್ವಾರ ಆಗಿರುತ್ತೆ. ನಮ್ಮ ಮನಸ್ಸು, ನಮ್ಮ ವಿಚಾರ, ನಮ್ಮ ಕಣ್ಣುಗಳ ಮೂಮೆಂಟ್ನ ಅನುಸಾರ ನಾವು ಚಲಿಸ್ತಾ ಇರ್ತೀವಿ. ಯಾವಾಗ ನಾವುಗಳು ನಮ್ಮ ಕಣ್ಣುಗಳ ಚಲನೆಯನ್ನು ಸ್ಥಿರಗೊಳಿಸಿದಾಗ ನಮ್ಮ ಆಲೋಚನೆಗಳು ಮತ್ತು ಕಾರ್ಯಗಳನ್ನು ನಿಯಂತ್ರಿಸಬಹುದು. ನೀವೇನಾದರೂ ಕಣ್ಣುಗಳನ್ನು ಮುಚ್ಕೊಂಡು ಮೆಡಿಟೇಷನ್ ಮಾಡ್ತಾ ಇದ್ದರೆ ಆಗಲೂ ಕೂಡ ನಿಮ್ಮ ಕಣ್ಣುಗಳು ಮೂಮೆಂಟ್ ಆಗ್ತಾನೆ ಇರುತ್ತೆ. ಎಲ್ಲಿವರೆಗೂ ನೀವು ನಿಮ್ಮ ಕಣ್ಣುಗಳ ಮೂಮೆಂಟನ್ನು ಕಂಟ್ರೋಲ್ ಮಾಡಲ್ವೋ ಅಲ್ಲಿವರೆಗೂ ನೀವು ಯಾವುದೇ ವಸ್ತುಗಳ ಬಗ್ಗೆ ಫೋಕಸ್ ಮಾಡೋಕ್ಕಾಗೋದೇ ಇಲ್ಲ. ಹ್ಞೂ ಇದನ್ನು ಕಂಟ್ರೋಲ್ ಮಾಡೋದಕ್ಕೋಸ್ಕರನೇ ಒಂದು ಪವರ್ಫುಲ್ ಮೆಡಿಟೇಷನ್ ಟೆಕ್ನಿಕ್ಕು ತ್ರಾಟಕ ಅಂತಾರೆ. ತ್ರಾಟಕ ಶತಮಾನಗಳಿಂದ ಆಚರಿಸಲ್ಪಡ್ತಿರೋ ಕ್ರಿಯೆಗಳಲ್ಲಿ ಒಂದಾಗಿದೆ. ಇದೊಂದು ಪ್ರಮುಖವಾಗಿರೋ ತಂತ್ರ. ಈಗ ತ್ರಾಟಕ ಅಂದರೆ ಏನು? ತ್ರಾಟಕ ಶಬ್ದದ ಅರ್ಥ ಯಾವುದಾದ್ರೂ ಒಂದು ವಿಶೇಷವಾಗಿರೋ ವಸ್ತುವಿನ ಮೇಲೆ ದೃಷ್ಟಿಯಿಂದ ಬಿಡ್ದಂಗೆನೆ ನೋಡ್ತಾನೆ ಇರೋದಾಗಿರುತ್ತೆ. ತ್ರಾಟಕ ಕ್ರಿಯೆ ಹಠಯೋಗದ ಒಂದು ಪ್ರಕಾರ ಆಗಿರುತ್ತೆ. ಈ ಹಠಯೋಗದಿಂದ ತ್ರಾಟಕದ ಒಂದು ಅಂಗ ಷಟ್ಕರ್ಮದ ಒಂದು ಭಾಗವಾಗಿರುತ್ತೆ, ಆಚರಣೆಯಾಗಿರುತ್ತೆ. ಹಠಯೋಗದಲ್ಲಿ ಈ ಕ್ರಿಯೆಯ ವರ್ಣನೆಯನ್ನು ದೃಷ್ಟಿಯ ಜಾಗೃತ ಮಾಡೋ ಶಕ್ತಿ ಕ್ರಿಯೆ ಅಂತ ಹೇಳ್ತಾರೆ. ನಮ್ಮ ಕಣ್ಣುಗಳಿಗೆ ನಮ್ಮ ಆತ್ಮದ ಪ್ರವೇಶ ದ್ವಾರ ಅಂತಾನೆ ನಂಬ್ತಾರೆ. ತ್ರಾಟಕ ಸಾಧನೆಯ ಮುಖಾಂತರ ಕಣ್ಣುಗಳಿಗೆ ಆತ್ಮ ಮತ್ತು ಮನಸ್ಸಿನ ಮಧ್ಯೆ ಸಂಪರ್ಕ ಸೃಷ್ಟಿಸೋದಕ್ಕೋಸ್ಕರನೇ ಪ್ರಯೋಗದಲ್ಲಿ ತಗೊಂಡು ಬರ್ತಾರೆ. ತ್ರಾಟಕ ಮೆಡಿಟೇಷನ್ ಶರೀರದಲ್ಲಿ ಶಕ್ತಿ ಮತ್ತು ಶುದ್ಧತೆಯನ್ನು ಪ್ರದಾನ ಮಾಡುತ್ತೆ. ಯೋಗಶಾಸ್ತ್ರದಲ್ಲಿ ಒಪ್ಕೊಳ್ತಾರೆ, ತ್ರಾಟಕದ ಈ ಟೆಕ್ನಿಕ್ನಿಂದ ತನ್ನ ಥರ್ಡ್ I ಅಂದರೆ ತನ್ನ ಮೂರನೇ ಕಣ್ಣನ್ನು ಓಪನ್ ಮಾಡ್ಕೊಳ್ಳೋಕೆ ಸಾಧ್ಯ. ತ್ರಾಟಕದಿಂದ ಕೇವಲ ಏಕಾಗ್ರತೆಯನ್ನಷ್ಟೇ ಹೆಚ್ಚಿಸ್ಕೊಳ್ಳೋದಾಗಿರಲ್ಲ, ಬದಲಿಗೆ ಮನುಷ್ಯನ ನೇತ್ರದಿಂದ ಸಂಮೋಹನ ಇಲ್ಲ ಆಕರ್ಷಣೆಯ ಶಕ್ತಿನ ಹೆಚ್ಚಿಸ್ಕೊಳ್ಳೋದಾಗಿರುತ್ತೆ. ಅವ್ರು ಯಾರನ್ನೇ ಬಯಸಲಿ ಅವರನ್ನು ತಮ್ಮ ಆಕರ್ಷಣೆಯ ಪ್ರಭಾವದಿಂದ ವಶ ಮಾಡ್ಕೋಬಹುದು, ಬರಮಾಡ್ಕೋಬಹುದು. ಆ ಕಣ್ಣುಗಳಲ್ಲಿ ವಿಶೇಷ ರೀತಿಯ ಹೊಳಪನ್ನು ಮಾಡ್ಕೊಳ್ಳೋಕೆ ಸಾಧ್ಯ. ಅವರ ಕಾನ್ಸಂಟ್ರೇಷನ್ ಪವರ್ ಎಷ್ಟು ಜಾಸ್ತಿ ಆಗುತ್ತಂದರೆ ಬೇಕಾದರೆ ಒಂದೇ ಸಲಕ್ಕೆ ಬುಕ್ಕನ್ನು ಪೂರ್ತಿ ಓದಿ ಆ ಬುಕ್ಕನ್ನು ನೆನ್ಪಿಟ್ಕೊಂಡಿರ್ತಾರೆ. ಇದೇ ಸಿದ್ಧಿ ಸ್ವಾಮಿ ವಿವೇಕಾನಂದ ಅವರ ಹತ್ರನೂ ಇತ್ತು. ಅವ್ರ ಕಣ್ಗಳು, ಅವರ ಮುಖದ ಹೊಳಪು ಹೇಗಿತ್ತಂದರೆ ಯಾವುದೇ ವ್ಯಕ್ತಿ ಅವರ ಹತ್ರ ಬಹಳ ಸುಲಭವಾಗಿ ಅಟ್ರಾಕ್ಟ್ ಆಗ್ತಾಯಿದ್ರು. ಅವ್ರು ಒಂದೇ ಸಲ ಫುಲ್ ಬುಕ್ಕನ್ನು ನೆನಪು ಮಾಡ್ಕೊಳ್ತಾ ಇದ್ರು. ಇದ್ರ ಜೊತೆಗೆ ಅವ್ರ ಹತ್ರ ಎಂತೆಂಥ ಶಕ್ತಿಗಳಿದ್ವು ಅಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿಯಿಂದ ಮಹಾ ವ್ಯಕ್ತಿಯಾಗಿ ಅವರನ್ನು ರೂಪಿಸಿತ್ತು. ನೀವೇನಾದರೂ ಒಬ್ಬ ಸ್ಟೂಡೆಂಟ್ ಆಗಿದ್ದರೆ ಈ ಟೆಕ್ನಿಕ್ಕು ನಿಮಗೆ ಬಹಳ ಹೆಲ್ಪ್ಫುಲ್ ಆಗಿರುತ್ತೆ.
ಈಗ ತ್ರಾಟಕ ಮಾಡೋದು ಹೇಗೆ? ಇದನ್ನು ಮಾಡೋಕ್ಕೆ ಸರಿಯಾದ ಸಮಯ ಮುಂಜಾನೆ ಆಗಿರುತ್ತೆ, ಐದರಿಂದ ಆರು, ಇಲ್ಲ ರಾತ್ರಿ ಮಲಗೋಕ್ಕೂ ಒಂದು ಗಂಟೆ ಮೊದಲು. ಇದನ್ನು ಮಾಡೋದಕ್ಕೆ ಎಲ್ಲದಕ್ಕಿಂತ ಮೊದಲಿಗೆ ಒಂದು ಶಾಂತವಾಗಿರೋ, ಬೆಳಕಿಲ್ದಲೇ ಇರೋ ರೂಮ್ ಬೇಕಾಗುತ್ತೆ. ಈ ಮುಂಬತ್ತಿ ಇಲ್ಲಾಂದರೆ ದೀಪನ ಹಚ್ಕೋಬೇಕಾಗುತ್ತೆ. ನಿಮ್ಮ ಮುಂದೆ ಮೂರ್ನಾಲ್ಕು ಅಡಿ ದೂರದಲ್ಲಿ ಶಾರ್ಪ್ ನಿಮ್ಮ ಕಣ್ಣುಗಳ ಮುಂದೆನೇ ಒಂದು ಟೇಬಲ್ ಮೇಲೆ ಇಟ್ಕೊಳ್ರಿ. ಇನ್ನು ನೀವು ಸುಖಾಸನ ಅವಸ್ಥೆಯಲ್ಲಿ ಕೂತ್ಕೊಳ್ರಿ. ನಿಮ್ಮ ಕಣ್ಣುಗಳನ್ನು ಮುಚ್ಕೊಂಡು ಐದರಿಂದ ಆರು ಆಳವಾದ ಉಸಿರಾಟವನ್ನು ಮಾಡಿರಿ. ಮತ್ತೆ ನಿಮ್ಮನ್ನು ಸ್ಥಿರವಾಗಿಸ್ಕೊಳ್ರಿ. ಈಗ ನಿಮ್ಮ ಕಣ್ಣುಗಳನ್ನು ತೆರೆದು ಸ್ಥಿರವಾಗಿರೋ ಮನಸ್ಸಿನಿಂದ ದೀಪದ ಆ ಜ್ಯೋತಿಯನ್ನು ನೋಡ್ತಾನೆ ಇರ್ರಿ, ನೋಡ್ತಾನೆ ಇರ್ರಿ, ಬಿಡದ ಹಾಗೆ ಯಾವುದೇ ಅಡೆತಡೆ ಇಲ್ದಲೆ ನೋಡ್ತಾನೆ ಇರ್ರಿ. ಈ ಅಭ್ಯಾಸದಿಂದ ಶರೀರದ ಮೂಮೆಂಟನ್ನು ಕನಿಷ್ಠ ಕೇಳಿಸ್ರಿ. ಒಂದನ್ನು ಗಮನದಲ್ಲಿಟ್ಕೊಳ್ರಿ, ದೀಪವನ್ನು ಎಲ್ಲಿವರೆಗೆ ನೋಡಬೇಕಂದ್ರೆ ಎಲ್ಲಿವರೆಗೂ ನಿಮಗೆ ಆರಾಮ್ ಅನ್ನಿಸ್ತಾ ಇರುತ್ತೋ ಅಲ್ಲಿವರೆಗೂ ನೋಡ್ರಿ. ನಿಮಗೆ ದೀಪ ಅದ್ರ ಸುತ್ತಮುತ್ತ ನೋಡೋ ಬದಲಿಗೆ ದೀಪದ ಆ ಜ್ಯೋತಿಯನ್ನೇ ನೋಡಬೇಕಾಗುತ್ತೆ. ನಿಮಗೇನಾದರೂ ಮನಸ್ಸಲ್ಲಿ ವಿಚಾರಗಳು ಬರ್ತಾ ಇದ್ದರೆ ಒಂದು ಕ್ಷಣ ಗಮನ ಕೊಡ್ರಿ, ವಾಪಸ್ ಮತ್ತೆ ಇಗ್ನೋರ್ ಮಾಡಿರಿ. ನಿಮ್ಮ ಗಮನ ಕೇವಲ ಆ ಜ್ಯೋತಿ ಮೇಲೇ ಇರಬೇಕಾಗುತ್ತೆ. ಯಾವಾಗ ನಿಮ್ಮ ಕಣ್ಣುಗಳಲ್ಲಿ ನೀರು ತುಂಬುತ್ತೋ ಆಗ ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚೋಕೆ ಸ್ಟಾರ್ಟ್ ಮಾಡಿರಿ. ನೀವು ಯಾವಾಗ ನಿಮ್ಮ ಕಣ್ಣುಗಳನ್ನು ಮುಚ್ಕೊಳ್ತೀರೋ ಆ ಸಮಯದಲ್ಲಿ ಮುಚ್ಚಿರೋ ಕಣ್ಣುಗಳಿಂದ ನಿಮ್ಮ ಮುಂದೆ ಆ ದೀಪದ ಜ್ಯೋತಿಯನ್ನು ನೋಡ್ತಾ ಇರೋದನ್ನು ಅನುಭವಿಸ್ರಿ. ಈ ಸಮಯದಲ್ಲಿ ಆ ಜ್ಯೋತಿಯನ್ನು ನಿಮ್ಮ ಎರಡೂ ಕಣ್ಣುಗಳ ಮಧ್ಯೆ ಆ ಬಿಂದುವಿನಲ್ಲಿ ತರೋ ಪ್ರಯತ್ನ ಮಾಡಬೇಕಾಗುತ್ತೆ. ಮುಚ್ಚಿರೋ ಕಣ್ಣುಗಳಿಂದ ಜ್ಯೋತಿಯನ್ನು ನಿಮ್ಮ ಎರಡೂ ಕಣ್ಣುಗಳ ಮಧ್ಯೆ ನೋಡೋ ಪ್ರಯತ್ನ ಮಾಡಬೇಕಾಗುತ್ತೆ. ತ್ರಾಟಕದ ಸಫಲತೆ ನಿಮಗೆ ಮುಚ್ಚಿರೋ ಕಣ್ಣುಗಳಿಂದನೂ ಜ್ಯೋತಿನ ನೋಡೋ ಕ್ಷಮತೆಯ ಮೇಲೆ ಡಿಸೈಡ್ ಆಗಿರುತ್ತೆ. ಎಲ್ಲಿವರೆಗೂ ಎಷ್ಟು ಜಾಸ್ತಿ ಕ್ಲಿಯರ್ ಮತ್ತು ತುಂಬ ಹೊತ್ತಿನವರೆಗೂ ಮುಚ್ಚಿರೋ ಕಣ್ಣುಗಳಿಂದನೇ ನೋಡ್ತಾ ಇರೋ ಅನುಭವ ಮಾಡ್ತಿರೋ ನಿಮ್ಮ ಏಕಾಗ್ರತೆ ಅಷ್ಟೇ ಆಳವಾಗುತ್ತೆ. ಏನು ಈ ಥರ ಇಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡ್ರಿ, ಹತಾಶೆ ಆಗಬೇಡ್ರಿ, ನಿರಾಶೆ ಆಗಬೇಡ್ರಿ. ಎರಡನೇ ಸಲ ಅಭ್ಯಾಸ ಮಾಡಿರಿ. ಏನು ನೀವು ಮುಚ್ಚಿರೋ ಕಣ್ಣುಗಳಿಂದ ಜ್ಯೋತಿಯ ಸ್ಮೃತಿ ಬ್ಲರ್ ಆಗಿದ್ರೆ don't worry, ಇನ್ನೊಂದು ಸಲ ಕಣ್ಣುಗಳನ್ನು ಓಪನ್ ಮಾಡಿರಿ, ಮತ್ತು ಎರಡನೇ ಸಲ ಅದನ್ನೇ ಅಭ್ಯಾಸ ಮಾಡಿರಿ. ನೀವು ಒಂದು ಸಲಕ್ಕೆ ಎಂಟರಿಂದ ಹತ್ತು ಸಲ ಈ ಥರ ಮಾಡ್ಬೋದು. ನಿಧಾನಗತಿಯಲ್ಲಿ ನಿಮ್ಮ ಏಕಾಗ್ರತೆ ಹೆಚ್ಚಾಗೋಕೆ ಶುರುವಾಗುತ್ತೆ. ಮುಚ್ಚಿರೋ ಕಣ್ಗಳಿಂದ ಜ್ಯೋತಿಯ ಆಕೃತಿ ಬರೋಕ್ಕೆ ಶುರುವಾಗುತ್ತೆ. ನೆಕ್ಸ್ಟ್ ನಿಮ್ಮ ಕಲ್ಪನೆಗಳನ್ನು ಜಾಸ್ತಿ ಮಾಡ್ಕೋಬೇಕಾಗುತ್ತೆ. ಹೇಗಂದರೆ ಕೇವಲ ಜ್ಯೋತಿ ಒಂದೇ ಅಲ್ಲ, ಮುಚ್ಚಿರೋ ಕಣ್ಗಳಿಂದ ಎಲ್ಲಾನು ಇದೇ ರೀತಿ ನೋಡೋ ಪ್ರಯತ್ನ ಮಾಡಿರಿ. ಓಪನ್ ಆಗಿರೋ ಕಣ್ಗಳಿಂದ ನೋಡ್ತಿರಲ್ಲ, ಹಾಗೇನೆ ಜ್ಯೋತಿ, ಆ ದೀಪ, ಆ ಹೊಳಪಿನ ಒಳಿಯೋ ಬಿಳಿ ಶಾಖದೊಂದಿಗೆ ಆ ಪ್ರಭಾವಳಿಯ ದೀಪವನ್ನು ನೋಡ್ತಿರೋ ತುಂಬ ಟೈಮ್ವರೆಗೂ ನೋಡ್ತಾ ಇರಬೇಕು. ಇದರಲ್ಲೇ ನೀವು ಸಾಧನೆ ಮಾಡಿದ್ರೆ, ಗೆದ್ದುಬಿಟ್ರೆ, ನೀವು ಏಕಾಗ್ರತೆಯನ್ನು ಕಾಪಾಡ್ಕೊಂಡಲ್ಲಿ ಯಶಸ್ವಿ ಆಗಿಬಿಟ್ರಿ ಅಂತಂದರೆ ಯಾವುದೇ ಮಟ್ಟಕ್ಕೆ ಬೇಕಾದರೂ ನೀವು ಅದನ್ನು ಹೆಚ್ಚಿಸ್ಕೊಂಡು ಹೋಗ್ಬೋದು. ಈ ಅಭ್ಯಾಸವನ್ನು ಪ್ರತಿದಿನ ಹತ್ತರಿಂದ ಹದಿನೈದು ನಿಮಿಷದವರೆಗೂ ನಿಮ್ಮ ಕಣ್ಣುಗಳನ್ನು ತೆರೆದುಕೊಂಡು ನೋಡ್ತಾನೆ ಇರಬೇಕಾಗುತ್ತೆ. ಪ್ರಾರಂಭದಲ್ಲಿ ತುಂಬ ಸಮಯದವರೆಗೂ ಕಣ್ಣುಗಳನ್ನು ಓಪನ್ ಆಗಿ ಇಟ್ಕೊಂಡ್ರಕ್ಕಾಗಲ್ಲ.
ಅದಕ್ಕೇನು ಮಾಡಬೇಕು? ನಿಧಾನಗತಿಯಲ್ಲಿ ನಿಮ್ಮ ಅವಧಿಯನ್ನು ಹೆಚ್ಚಿಸ್ಕೊಂಡು ಹೋಗ್ಬೇಕಾಗತ್ತೆ. ಜ್ಯೋತಿಯನ್ನು ನೋಡೋ ಕ್ರಿಯೆ ಸ್ವಾಭಾವಿಕವಾಗಿರಬೇಕು. ಅದು ಕಣ್ಣುಗಳ ಮೇಲೆ, ಹಣೆ ಮೇಲೆ ಯಾವುದೇ ರೀತಿಯ ಒತ್ತಡ ಅಥವಾ ಉದ್ವೇಗ ಇರಬಾರ್ದು. ನೀವು ಕೇವಲ ಕಣ್ಣುಗಳನ್ನು ಪೂರ್ತಿಯಾಗಿ ಓಪನ್ ಮಾಡಿಕೊಂಡು ಸಹಜವಾಗಿ ಜ್ಯೋತಿಯನ್ನೇ ಗುರಿಯಾಗಿ ಮಾಡ್ಕೊಂಡಿರಬೇಕು, ನೋಡ್ತಾ ಇರಬೇಕು. ಈ ಕ್ರಿಯೆಯನ್ನೇ ಶಾಂತವಾಗಿ ಯಾವುದೇ ಭಾವನೆಗಳಿಲ್ಲದೆ ಮಾಡಬೇಕು. ನೀವು ಯಾವಾಗ ಯಾವುದಾದ್ರೂ ವಿಚಾರದಲ್ಲಿ ಮುಳುಗೋಗಿದ್ರೆ, ಇಲ್ಲ ಯಾವುದೋ ವಿಷಯದಲ್ಲಿ ತಲ್ಲೀನವಾಗಿದ್ದರೆ, ಇಲ್ಲ ಯಾವುದೋ ಮಾತನ್ನು ಈ ಕೇಳೋಕೆ ಸ್ಟಾರ್ಟ್ ಮಾಡಿರ್ತೀರ, ಇಲ್ಲ ಕಲಿತಾ ಇರುವಾಗ, ಇಲ್ಲ ಏಕಾಗ್ರತೆಯಿಂದ ಕೇಳುವಾಗ ನಿಮ್ಮ ಕಣ್ಣುಗಳು ಆಟೋಮ್ಯಾಟಿಕಲಿ ಸ್ಥಿರವಾಗಿಬಿಟ್ಟಿರುತ್ತೆ. ಇದೇ ಸ್ವಾಭಾವಿಕ ತ್ರಾಟಕದ ಸ್ಥಿತಿಯಾಗಿರುತ್ತೆ. ತ್ರಾಟಕದ ಸಾಧನೆಯಲ್ಲಿ ಈ ಸ್ಥಿತಿಯ ಅಭ್ಯಾಸದ ಮೂಲಕ ಪ್ರಾಪ್ತಿಯನ್ನಾಗಿಸ್ಕೋಬಹುದು. ಪ್ರತಿ ಕ್ಷಣಕ್ಕೂ ಕಣ್ಣು ಮಿಟುಕಿಸೋದು ನೈಸರ್ಗಿಕ ಕಣ್ಣಿನ ಕಾರ್ಯ ಆಗಿರುತ್ತೆ. ನೀವು ಕಣ್ಣು ಮಿಟುಕಿಸಿ ನೋಡೋದು, ಕಣ್ಣು ಮಿಟುಕಿಸ್ತಲೇ ನೋಡೋದು ಎರಡರಲ್ಲೂ ಏಕಾಗ್ರತೆ ವಿಭಿನ್ನವಾಗಿರುತ್ತೆ. ನೀವು ವಿಷಯಗಳನ್ನು ಡಿಫ್ರೆಂಟಾಗಿ ನೋಡೋದು ಸಹಜ. ಇದರಿಂದ ತ್ರಾಟಕ ಸಾಧನೆ ಆರಂಭದಲ್ಲಿ ತೊಂದರೆಗಳು ಬರೋದು ಕೂಡ ಸಹಜ ಆಗಿರುತ್ತೆ. ಈ ಅಭ್ಯಾಸದಲ್ಲಿ ಕಣ್ಣುಗಳು ಗೋಚರಿಸೋಕೆ ಸ್ಟಾರ್ಟ್ ಆಗುತ್ತೆ, ಕಣ್ಣಿಂದ ನೀರು ಬರೋಕೆ ಸ್ಟಾರ್ಟ್ ಆಗುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ಸ್ವಲ್ಪ ಭಯದಿಂದ ನಿಮ್ಮ ಕಣ್ಣುಗಳನ್ನು ಮುಚ್ಕೊಬಿಡ್ತೀರಾ. ಆದರೆ ಮತ್ತೆ ಸಾಧನೆಯನ್ನು ಶುರು ಮಾಡಿರಿ. ಬಲವಂತದ ಅಭ್ಯಾಸದಿಂದ ಹಾನಿಯಾಗೋ ಸಂಭವ ಇರುತ್ತೆ. ನಿಮ್ಮ ಇಂದ್ರಿಯಗಳನ್ನು ನಿಧಾನವಾಗಿ ಪ್ರೀತಿಯಲ್ಲಿ ವಶಪಡಿಸ್ಕೋಬೇಕಾಗುತ್ತೆ. ಆದರೆ ನಿಮ್ಮ ಕಣ್ಣುಗಳ ರಿಲೇಟೆಡ್ ಯಾವುದಾದ್ರೂ ಕಾಯಿಲೆಗಳಿದ್ರೆ ಇದನ್ನು ಮಾಡಬೇಡ್ರಿ. ಇದನ್ನು ಮಾಡೋಕ್ಕೂ ಮೊದಲೇ ಡಾಕ್ಟ್ರು ಸಲಹೆ ತೊಗೊಳ್ಬೇಕಾಗುತ್ತೆ. ನೀವು ಕನ್ನಡಕ ಧರಿಸ್ತಾ ಇದ್ದರೆ ಕನ್ನಡಕ ತೆಗೆದಿಟ್ಟು ಮಾಡಿರಿ. ನೀವು ಇದನ್ನು ಬಿಡದಲ್ಲೇ ಕಂಟಿನ್ಯೂಸ್ ಮಾಡ್ತಾನೆ ಇದ್ದರೆ ನಿಮಗೆ ಸ್ವಲ್ಪ ತಿಂಗಳು ಇಲ್ಲ ಸ್ವಲ್ಪ ವಾರಗಳಲ್ಲೇ ರಿಸಲ್ಟ್ ನೋಡೋಕ್ಕೆ ಸಾಧ್ಯವಾಗುತ್ತೆ. ನಿಮಗೆ ಒಂದು ವಿಶೇಷ ರೀತಿಯ ಎನರ್ಜಿ ಫ್ಲೋ ಆಗೋದನ್ನು ಅನುಭವ ಆಗೋಕ್ಕೆ ಶುರುವಾಗುತ್ತೆ. ನಿಮ್ಮ ಕಣ್ಣುಗಳಲ್ಲಿ ಒಂದು ವಿಶೇಷ ರೀತಿಯ ಹೊಳಪು ಕಾಣಿಸೋಕೆ ಸಿಗುತ್ತೆ. ಇದನ್ನು ಬಿಟ್ಟು ನಿಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಪವರ್, ಯೋಚಿಸಿ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಜಾಸ್ತಿ ಆಗುತ್ತೆ. ನಿಮ್ಮ ಸ್ಮರಣೆಯ ಶಕ್ತಿ ಅಂದರೆ ಮೆಮೊರಿ ಪವರ್ ಕೂಡ ಈ ತ್ರಾಟಕದ ಸತತ ಅಭ್ಯಾಸದಿಂದ ಎಷ್ಟೊಂದು ಸಿದ್ಧಿಗಳು ಪ್ರಾಪ್ತವಾಗುತ್ತೆ ಅಂದರೆ, ಯೋಗದ ಅನುಸಾರ ಇದರಿಂದ ದಿವ್ಯ ದೃಷ್ಟಿ ಪ್ರಾಪ್ತಿಯಾಗುತ್ತೆ, ದೈವಿಕ ದೃಷ್ಟಿಯ ಶಕ್ತಿಯನ್ನು ನೀಡುತ್ತೆ. ಇದು ಎಲ್ರಿಗೂ ಆಗುವಂಥ ಸಾಧನೆ ಅಲ್ಲ, ದೊಡ್ಡ ಸಾಧನೆ ಆಗಿರುತ್ತೆ. ಈ ಸಿದ್ಧಿಯ ನಂತರ ಮನುಷ್ಯ ದೂರದ ವಸ್ತುಗಳನ್ನು ನೋಡೋದು, ಭೂತ ಭವಿಷ್ಯದ ಬಗ್ಗೆ ತಿಳ್ಕೊಳ್ಳೋದು, ಕಣ್ಣಿಂದನೇ ನೀವು ಬೇರೆ ರೀತಿಯಲ್ಲೇ ನೋಡಿ ಯಾವುದೋ ರೋಗಿಯನ್ನು ಹುಷಾರು ಮಾಡೋದು, ಒಬ್ಬರು ಮುಖ ನೋಡಿಕೊಂಡು ಅವರ ಮನಸ್ಸಿನ ಮಾತನ್ನು ತಿಳ್ಕೊಳ್ಳೋದು, ಈ ಥರ ಬಹಳ ಶಕ್ತಿಗಳು ನಿಮ್ಮೊಳಗೆ ಬಂದ್ಬಿಡುತ್ತೆ. ಆದರೆ ಇದಕ್ಕೋಸ್ಕರ ಸತತವಾದ ಅಭ್ಯಾಸ ಮತ್ತು ಟೈಮ್ ತಗೊಳುತ್ತೆ. ತ್ರಾಟಕದ ಮೂಲ ಉದ್ದೇಶ ಏನಪ್ಪ ಅಂದರೆ ಕಾನ್ಷಿಯಸ್ ಮೈಂಡನ್ನು ವಿಚಾರ ಶೂನ್ಯವಾಗಿಸೋದು, ಸಬ್ಕಾನ್ಷಿಯಸ್ ಮೈಂಡನ್ನು ಆ್ಯಕ್ಟಿವ್ ಮಾಡೋದಾಗಿರುತ್ತೆ. ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ಅವಚೇತನ ಮನಸ್ಸು ಬಹಳನೇ ಪವರ್ಫುಲ್ ಆಗಿರುತ್ತೆ. ಇದು ನಮ್ಮೆಲ್ಲ ಮನೋಕಾಮನೆಗಳನ್ನು, ಇಚ್ಛೆಗಳನ್ನು ಪೂರ್ತಿ ಮಾಡೋ ಮಹಾನ್ ಶಕ್ತಿ ಹೊಂದಿರುತ್ತೆ. ಏನಾಗುತ್ತೆ ಅಂದರೆ, ನಾವೇನಾದರೂ ಇಚ್ಛೆ ಮನೋಕಾಮನೆ ಇಟ್ಕೊಂಡಾಗ ತಕ್ಷಣ ನಮ್ಮ ಕಾನ್ಷಿಯಸ್ಸು, ಚೇತನ ಮನಸ್ಸು ಇದ್ರ ಬಗ್ಗೆ ತರ್ಕ ವಿತರ್ಕ ಮಾಡೋಕೆ ಸ್ಟಾರ್ಟ್ ಮಾಡುತ್ತೆ. ಶಂಕೆ, ಹಿಂಜರಿಕೆ ಮಾಡಿ ಅನುಮಾನಿಸೋಕೆ ಸ್ಟಾರ್ಟ್ ಮಾಡುತ್ತೆ. ಈ ಅವಸ್ಥೆಯಲ್ಲಿ ನಮ್ಮ ಅವಚೇತನ ಮನಸ್ಸು ನಿಮ್ಮ ಇಚ್ಛೆ ಮನೋಕಾಮನೆಗಳನ್ನು ಪೂರ್ತಿ ಮಾಡೋಕ್ಕಾಗಲ್ಲ.
ನಿಮ್ಮ ಅವಚೇತನ ಮನಸ್ಸು ನಿಮ್ಮ ಎಲ್ಲ ಕನಸುಗಳನ್ನು ಸಿದ್ಧಿ ಮಾಡಿಕೊಡುತ್ತೆ. ಆದರೆ ಇದಕ್ಕೆ ಎರಡು ಕಂಡೀಷನ್ನು. ಫಸ್ಟು, ನಿಮ್ಮ ಚೇತನ ಮನಸ್ಸಲ್ಲಿ ಒನ್ ಪರ್ಸೆಂಟ್ನಲ್ಲೂ ಅನುಮಾನ ಇರಕೂಡ್ದು. ಎರಡನೇದು, ನೀವು ನಿಮ್ಮ ಅವಚೇತನ ಮನಸ್ಸನ್ನು ಒಂದು ಸಮಯಕ್ಕೆ ಒಂದೇ ಕೆಲಸ ಕೊಡಬೇಕಾಗುತ್ತೆ. ತ್ರಾಟಕದ ಅಭ್ಯಾಸದಿಂದ ನಿಮ್ಮ ಚೇತನ ಮನಸ್ಸು ವಿಚಾರ ಶೂನ್ಯವಾಗುತ್ತೆ. ಈ ಅವಸ್ಥೆಯಲ್ಲಿ ನಿಮ್ಮ ಅವಚೇತನ ಮನಸ್ಸು ಜಾಗೃತ ಆಗ್ಬಿಡುತ್ತೆ. ಇನ್ನೊಂದ್ಸಲ ನಿಮ್ಮ ಅವಚೇತನ ಮನಸ್ಸು ಜಾಗೃತ ಆಗ್ಬಿಡ್ತಂದ್ರೆ ನಂತರ ನಿಮ್ಮ ಪ್ರತಿಯೊಂದು ಇಚ್ಛೆಗಳನ್ನು ಪೂರ್ತಿ ಮಾಡ್ಕೋಬಹುದು. ಏನು ಬಯಸ್ತೀರೋ ಅದು ನಿಮಗೆ ಸಿಕ್ಬಿಡುತ್ತೆ. ಇದೆಲ್ಲ ಯಾವಾಗ ಸಾಧ್ಯ? ಯಾವಾಗ ಸಾಧ್ಯ ಆಗುತ್ತೆ ಅಂದರೆ, ಯಾವಾಗ ನಿಮ್ಮ ವಿಚಾರಗಳ ಮೇಲೆ ಪೂರ್ತಿ ಕಂಟ್ರೋಲ್ ತಗೊಳ್ತೀರೋ ಆಗ. ಈ ವಿಚಾರಗಳ ಮೇಲಿನ ಕಂಟ್ರೋಲು ತ್ರಾಟಕದ ಉಪಯೋಗದಿಂದ, ಅಭ್ಯಾಸದಿಂದ ಸಾಧ್ಯ. ಇದಕ್ಕೋಸ್ಕರನೇ ಇದ್ರ ಸತತ ಅಭ್ಯಾಸ ಮಾಡಬೇಕಾಗುತ್ತೆ. ಯಾವತ್ತಿಗೂ ಸೋಲು ಒಪ್ಕೋಬೇಡ್ರಿ. ನನಗೆ ವಿಶ್ವಾಸ ಇದೆ ನಿಮಗೆ ಈ ವಿಡಿಯೋ ಉಪಯೋಗ ಆಗುತ್ತೆ ಅಂತ. Thank you. Think about it.